ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವತ್ತು ಸ್ಪೆಷಲ್ಲಾಗಿ ಒಂದು ಭಕ್ತಿಪೂರ್ವಕವಾದಂಥ ಒಂದು ಮನಸ್ಸಿನಿಂದ ನಿಮಗೆಲ್ಲರಿಗೂ ಒಂದು ನಮ್ಮ ಕರ್ನಾಟಕದಾಗನ ಪ್ರಸಿದ್ಧಿ ಪಡೆದಂಥ ಒಂದು ಪ್ಲೇಸಿಗೆ ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ ಇವತ್ತು. ಈ ಒಂದು ಜಾಗ, ಈ ಒಂದು ಊರು ಬಂದುಬಿಟ್ಟು ನಮ್ಮ ದಾವಣಗೆರೆ ಹತ್ರನ ಐತಿ ಅಂತ ಹೇಳ್ಕೊಳಕ್ಕೆ ನಮಗೆ ನಿಜವಾಗ್ಲೂ ಭಾಳ ಖುಷಿ ಅನಿಸ್ತತಿ, ಹೆಮ್ಮೆ ಅನಿಸ್ತತಿ. ನಮ್ಮ ದಾವಣಗೆರೆಯಿಂದ ಕೇವಲ 23 ಕಿಲೋಮೀಟ್ರ್ ದೂರದಲ್ಲಿರುವಂಥ ಈ ಒಂದು ಪ್ರಸಿದ್ಧಿಯಾದಂಥ ದೇವಸ್ಥಾನನ ನಿಮಗೆಲ್ಲರಿಗೂ ನನಗೆ ಪರಿಚಯಿಸೋಕೆ ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತಾ ಐತಿ. ಈ ಒಂದು ದೇವಸ್ಥಾನದ ಹೆಸರು ಬಂದು ಸುಕ್ಷೇತ್ರ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವಸ್ಥಾನ ಅಂತ ಹೇಳಿ. ಇವತ್ತು ನನಗೆ ಸಾಧ್ಯ ಆದಷ್ಟು ನಿಮಗೆ ಈ ಒಂದು ಜಾಗದ ಬಗ್ಗೆ, ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿದಷ್ಟು ನಾನು ಹೇಳ್ತಾ ಕವರ್ ಮಾಡೋಕ್ಕೆ ನೋಡ್ತೀನಿ. ಯಾಕಪ್ಪ ಅಂತಂದರೆ ಈ ಒಂದು ದೇವಸ್ಥಾನದಾಗ ಮುಂಚೆ ಎಲ್ಲ ಈಗ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಸು, ಆಮೇಲೆ ಫೋಟೋಸು ಅವೆಲ್ಲ ವೀಡಿಯೋಸ್ ಎಲ್ಲ ಅಲೋವ್ ಇತ್ತು. ಆದರೆ ಈಗ ಎಲ್ಲದನ್ನು ತೆಗೆದುಬಿಟ್ಟಾರ. ರೀಸನ್ ಏನಪ್ಪ ಏನು ಅಂತ ನಮಗೆ ಗೊತ್ತಿಲ್ಲ. ಯಾಕಂತಂದ್ರೆ ನಾವು ಈ ದೇವಸ್ಥಾನಕ್ಕೆ ಬರ್ತಾಯಿದ್ದು 2 ಇಯರ್ಸಿಂದ ನಾವು ಬರ್ತಾಯಿವಿ, ಆ ಥರ ಯಾವುದೋ ರಿಸ್ಟ್ರಿಕ್ಷನ್ ಇದ್ದಿದ್ದಿಲ್ಲ. ಆದರೆ ಈಗ ಯಾಕೆ ಆ ಥರ ಮಾಡಿದಾರಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಆದರೂ ಆದಷ್ಟು ನಾನು ಪರ್ಮಿಷನ್ ತಗೊಂಡು ಕವರ್ ಮಾಡೇನಿ. ಈ ಒಂದು ದೇವಸ್ಥಾನದೊಳಗೆ ನೀವು ಎಂಟ್ರೆನ್ಸ್ ಆಗಿದ ತಕ್ಷಣ ಎಂಥ ನಮ್ಮ ಮನಸ್ಸು ಎಷ್ಟೋ ಅಲ್ಲೋಲ ಕಲ್ಲೋಲ ಗೊಂದಲದಾಗಿದ್ರೂ ಈ ಒಂದು ದೇವಸ್ಥಾನದೊಳಗೆ ಎಂಟ್ರೆನ್ಸ್ ಆಗಿದ ತಕ್ಷಣ ಏನೋ ಒಂದು ಮನಸ್ಸಿಗೆ ಸಂತೋಷ, ನೆಮ್ಮದಿ, ಒಂಥರ ಮನಸ್ಸು ಅನ್ನೋದು ಮೌನವಾಗಿ ಬಿಡ್ತೈತಿ. ಅಷ್ಟು ನಿಜವಾಗ್ಲೂ 100% ಎಷ್ಟು ಸಲ ಈ ದೇವಸ್ಥಾನಕ್ಕೆ ಬಂದರೂ ಅದು ಅನ್ಸೋದು ಖಂಡಿತ. ನಿಮಗೆ ನೀವ್ಯಾರಾದರೂ ಈ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದವರಾಗಿದ್ದರೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋವಂಥ ಸ್ಟ್ಯಾಚ್ಯೂ ಬಂದುಬಿಟ್ಟು ಈ ಒಂದು ಪ್ಲೇಸ್ನ, ಈ ಒಂದು ದೇವಸ್ಥಾನದ ನಿರ್ಮಾಣದ ಕಾರ್ಯಕರ್ತರು ಅವರು. ಹತ್ರ ಹೋಗಿ ಅಲ್ಲಿ ಮಾಡೋಕ್ಕೆ ಮತ್ತೆ ಏನಾದರೂ ಹೇಳ್ತಾರೇನಂತ ನಾವು ಇಲ್ಲಿಂದನೇ ಇದನ್ನು ಮಾಡ್ಕೊಂಡು ಶೂಟ್ ಮಾಡ್ಕೊಂಡು ಹೋದ್ವಿ. ಅವ್ರ ಹೆಸರು ಬೆಳಕನಕೊಂಡಿ ವೀರಣ್ಣನವರು ಅಂತ ಹೇಳಿ. ಅವರಿಗೆ ಧರ್ಮರತ್ನಾಕರ ಬೆಳಕನಕೊಂಡಿ ವೀರಣ್ಣನವರು ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ, ಈ ಮಲೇಬೆನ್ನೂರು ಸುತ್ತಮುತ್ತ ಇರುವಂಥ ಏನೋ ಒಂದು ಭಕ್ತಿ ದೇವಸ್ಥಾನದ್ದು ಇಂಥವೇನೇ ಇದ್ರೂ ಅವರು ಪ್ರತಿಯೊಂದು ಕಾರ್ಯಕ್ಕೂ ಅವರು ಎಲ್ಲದರಿಂದನೂ ಜೀರ್ಣೋದ್ಧಾರಕ್ಕೆ ಅವ್ರದ್ದು ಒಂದು ಹಸ್ತಕ್ಷೇಪ ಐತಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ಧರ್ಮರತ್ನಾಕರ ಅಂತಲೇ ಕರೀತಾರೆ. ಆಮೇಲೆ ಈ ಒಂದು 3.5 ಎಕರೆಯಲ್ಲಿ ಏನು ಈ ಒಂದು ದೇವಸ್ಥಾನನ ಏನು ನಿರ್ಮಾಣ ಮಾಡ್ಯಾರಲ್ಲ, ಅದು ಈ ವೀರಣ್ಣನವರ ಕನಸಿನಾಗ ಬಂದು ಅವರ ಮನೆ ದೇವರಾದಂಥ ವೀರಭದ್ರೇಶ್ವರ ನನ್ನನ್ನು ಇಲ್ಲಿ ಸ್ಥಾಪನೆ ಮಾಡಿರಿ ಅಂತ ಅವ್ರ ಕನಸಿನಲ್ಲಿ ಬಂದು ಆ ಆಜ್ಞೆ ಮಾಡಿದ್ದಕ್ಕೋಸ್ಕರ ಈ ಒಂದು 3.5 ಎಕರೆದಷ್ಟು ವಿಶಾಲವಾದ, ಆಮೇಲೆ ಏನು ಈ ಒಂದು ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಕೊಟ್ಟಿದ್ದ ತಕ್ಷಣ ನಿಜವಾಗ್ಲೂ ನಮಗೆ ಎಷ್ಟೋ ಇತಿಹಾಸದಲ್ಲಿ ಸ್ಥಾಪನೆ ಆಗಿದ್ವೇನೋ, ನಮ್ಮ ಇತಿಹಾಸ ಪೂರ್ವದಾಗ ನಮಗೆ ನಿರ್ಮಾಣ ಆಗಿದ್ದ ದೇವಸ್ಥಾನ ಏನೋ ಅಂತಲೇ ಅನ್ನಿಸ್ಬೋದು ನಮಗೆ. ಆದರೆ ಇದು ನಿರ್ಮಾಣ ಆಗಿರೋದು 2009ನೇ ಇಸ್ವಿಯಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ರೆ, ಇದನ್ನು ಈಗ 2021ನೇ ಇಸ್ವಿ ತನಕ ಈ ಒಂದು ದೇವಸ್ಥಾನ ನಿರ್ಮಾಣ ಆಗೈತಿ. 2021ನೇ ಇಸ್ವಿಯಲ್ಲಿ ಶ್ರೀ ಜಗದ್ಗುರು ರಂಭಾಪುರಿ ಶ್ರೀಗಳಿಂದ ಇಲ್ಲಿ ದೇವಸ್ಥಾನ ಅವತ್ತಿಂದ ಲೋಕಾರ್ಪಣೆ ಆಗೈತ್ರಿ ಇದು. ಈ ದೇವಸ್ಥಾನದಾಗ ಸುತ್ತಮುತ್ತ 64 ಕಂಬಗಳದಾವು. ಆಮೇಲೆ ಆ ಒಂದು ಒಂದೊಂದು ಕಂಬದಲ್ಲೂ ಒಂದೊಂದು ರೀತಿ ಕೆತ್ತನೆ ಐತಿ. ಈಗೇನು ನಾನು ಅಲ್ಲಿ ನಿಮಗೆ ತೋರಿಸಿದ್ನಲ್ಲ, ಅಲ್ಲಿ ಆ ಬಾವಿಯಿಂದ ಪ್ರತಿದಿನ ಇಲ್ಲಿರೋಂಥ ಎಲ್ಲ ದೇವರುಗಳಿಗೂ ಅಲ್ಲಿಂದನೇ ಅಭಿಷೇಕಕ್ಕೆ ನೀರು ತಗೊಂತಾರಂತೆ. ಈಗ ಇಲ್ಲಿ ನೋಡ್ರಿ, ಒಳಗಡೆ ಎಂಟ್ರೆನ್ಸ್ ಆಗಿದ ತಕ್ಷಣ ಇದು ವೀರಭದ್ರ ದೇವರ ದರ್ಶನ ಇದು. ಅಲ್ಲಿ ಒಳಗೆ ವಿಡಿಯೋ ಅಲೋ ಇರಲಿಲ್ಲ, ಹಾಗಾಗಿ ಒಂದು ಫೋಟೋ ತಗೊಂಡು ಬಂದೆ. ನೆಕ್ಸ್ಟ್ ಈ ಕಡೆ ದೇವಸ್ಥಾನದ ಪಕ್ಕ ಮಹಾಗಣಪತಿ ದೇವಸ್ಥಾನ ಇದು. ಬಲಗಡೆ ಗಣಪತಿ ದೇವಸ್ಥಾನ ಇದ್ದರೆ ಎಡಗಡೆ ಶ್ರೀ ಭದ್ರಕಾಳಮ್ಮ ಅವರ ದೇವಸ್ಥಾನ ಇದು ಈಗ ನಾನು ತೋರಿಸ್ತಾ ಇರೋದು. ಇಲ್ಲಿ ಈ ಒಂದು ದೇವಸ್ಥಾನದ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತಂದ್ರೆ, ಇಲ್ಲಿ ವರ್ಷದ 365 ದಿನಾನೂ ದಿನಕ್ಕೆ 4ರಿಂದ 5 ಸಲ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತೈತಿ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಸಾಯಂಕಾಲ ಲಘುವಾಗಿ ಒಂದು ಉಪಹಾರ ಇರ್ತೈತಿ, ಮತ್ತು ರಾತ್ರಿ ಊಟ. ಹೀಗೆ ಇಲ್ಲಿ ಒಂದು ದಿನಾನೂ ಮಿಸ್ ಆಗಂಗಿಲ್ಲ ಊಟದ್ದು ಮಾತ್ರ, ಅಷ್ಟು ಅನ್ನ ದಾಸೋಹ ಇರ್ತೈತಿ ಇಲ್ಲಿ. ಈಗ ನೋಡಿರಿ, ನಾನು ಈ ದೇವಸ್ಥಾನದ ಹಿಂದ್ಗಡೆ ಅದು ಪ್ರಸಾದದ್ದು ಕೋಣೆ ಇರೋದು, ಹಾಗಾಗಿ ಬಿಲ್ಡಿಂಗ್ ಇನ್ನೂ ಅದನ್ನು ಮೇಲುಗಡೆ ಇನ್ನೂ ಸ್ವಲ್ಪ ಕಟ್ಟಡ ಇದು ನಡೀತಾ ಇತ್ತು ಅನ್ನಿಸ್ತೈತಿ. ಇಲ್ಲಿ ನೋಡ್ರಿ, ಒಳಗಡೆ ಪ್ರಸಾದದ್ದು ರೂಮ್ ಇದು. ಈಗ ಏಜ್ ಆದವರಿಗೆಲ್ಲ ಮೇಲ್ಗಡೆ ಕುತ್ಕೊಂಡು ಊಟ ಮಾಡಂಗೆ ವ್ಯವಸ್ಥೆ. ಆಮೇಲೆ ಇಲ್ಲಿ ಭಕ್ತರಿಗೆ ದಾನ ಕೊಡ್ಬೇಕು ಅನ್ನೋದೇನಾದರೂ ಇದ್ದರೆ ಇಲ್ಲೇ ನಾವು ದಾನ ಕೊಟ್ಟು ಬರ್ಸಿ ಹೋಗ್ಬೋದು. ಇಲ್ಲಿ ನೋಡ್ರಿ, ಪ್ರತಿದಿನವೂ ಒಂದು ಥರದ್ದು ಸ್ವೀಟು, ಪಲ್ಯ, ಅನ್ನ, ಸಾರು ಮತ್ತು ಮಜ್ಜಿಗೆ ಊಟ ಈ ಥರ ಇರ್ತೈತಿ. ಇಲ್ಲಿ ನಡೀತಿರೋಂಥ ಈ ಪ್ರತಿದಿನ ಅನ್ನ ದಾಸೋಹದ್ದು ಇಲ್ಲಿ ಸುತ್ತಮುತ್ತ ಇರೋಂಥ ಎಷ್ಟೋ ಬಡ ಜನತೆಗೆ ಇದು ಪ್ರತಿದಿನ ಜೀವದಾನ ಆಗೈತಿ ಅಂತ ಹೇಳಿದ್ರೂ ಏನು ತಪ್ಪಾಗಲಿಕ್ಕಿಲ್ಲ. ಇಂಥ ಒಂದು ದೇವಸ್ಥಾನ ನಮ್ಮ ದಾವಣಗೆರೆ ಹತ್ತಿರ ಇರೋಂಥ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೇಬೆನ್ನೂರು ಹತ್ರ ಕುಂಬಳೂರು ಅಂತ, ಮಲೇಬೆನ್ನೂರಿಂದ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಐತಿ. ನಿಮಗೆ ಇಲ್ಲೆಲ್ಲ ಬಸ್ಸಿನ ವ್ಯವಸ್ಥೆ, ಆಮೇಲೆ ಓನ್ ವೆಹಿಕಲ್ಸ್ ತಂದ್ರಂತೂ ಡೈರೆಕ್ಟಾಗಿ ನೀವು ಇಲ್ಲಿ ಯಾವುದೇ ಒಂದು ಎಂಟ್ರೆನ್ಸ್ ಫೀಸ್ ಇಲ್ಲ, ಏನಿಲ್ಲ. ಆದರೆ ಇಲ್ಲಿ ಬಸ್ಸುಗಳು ಸ್ಟಾಪ್ ಆಗಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಿಂದ್ರಿಸ್ಬೋದು. ಆಮೇಲೆ ಈ ಆಟೋಗಳು, ಆಮೇಲೆ ಈ ಥರ ಟ್ಯಾಕ್ಸಿಗಳೆಲ್ಲ ಇಲ್ಲಿ ಓಡಾಡ್ತಾವೆ, ಆರಾಮಾಗಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ಬೋದು.
ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ವಿಸಿಟ್ ಮಾಡಿದವರು, ಆಮೇಲೆ ನನಗಿಂತನೂ ಹೆಚ್ಚಾಗಿ ಗೊತ್ತಿರೋರು ಇದ್ದರೆ, ಏನಾದರೂ ನನ್ನಿಂದ ಈ ವಿಡಿಯೋದಲ್ಲಿ ಮಿಸ್ಟೇಕ್ ಏನಾದರೂ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂತಂದರೆ ಇಂಥ ಒಂದು ದೊಡ್ಡ ದೇವಸ್ಥಾನದ ಬಗ್ಗೆ ನಾವು ಮಾತಾಡೋಕ್ಕೆ ನಾವು ಅಲ್ಪರು. ಹಾಗಾಗಿ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳೇನಿ, ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ನೀವು ಒಂದು ಸಲ ಬಂದು ವಿಸಿಟ್ ಮಾಡಿ ಹೋಗ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ವಿಡಿಯೋನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ, ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗಣ್ರಿ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು. ಓಂ ನಮಃ ಶಿವಾಯ.